ಹುಬ್ಬಳ್ಳಿಯಲ್ಲಿ ಕರಸೇವಕರನ್ನ ಬಂಧಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮತ್ತು ಪೊಲೀಸರ ಕ್ರಮವನ್ನು ಖಂಡಿಸಿ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಡಿವೈಎಸ್ಪಿ ಕಚೇರಿ ಎದುರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು, "ನಾನು ರಾಮ ಭಕ್ತ, ನನ್ನನ್ನ ಕೂಡ ಬಂಧಿಸಿ" ಅಂತ ಘೋಷಣೆಗಳನ್ನು ಕೂಗಿದ್ರು. ರಾಮಜನ್ಮಭೂಮಿ ಹೋರಾಟದ ಹಳೆಯ ಪ್ರಕರಣಗಳಿಗೆ ಮರುಜೀವ ನೀಡುವ ಮೂಲಕ ಹುಬ್ಬಳ್ಳಿಯಲ್ಲಿ ರಾಮಭಕ್ತರನ್ನ ಬಂಧಿಸಿರುವ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಧೋರಣೆಯನ್ನ ಅನುಸರಿಸ್ತಾ ಇದೆ. ಸಮಾಜಘಾತುಕ ಮತಾಂಧ ಸಂಘಟನೆಗಳ ಅಪರಾಧ ಪ್ರಕರಣಗಳನ್ನು ಹಿಂದಕ್ಕೆ ಪಡೆದಿರುವ ಸರ್ಕಾರ ಹಿಂದೂಗಳ ವಿಚಾರದಲ್ಲಿ ಭಾವನೆಗಳನ್ನ ಕೆಣಕ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಮುಖಂಡ ಬಿಕೆ ಹರಿಪ್ರಸಾದ್ ಅವರು ಕೋಮು ಪ್ರಚೋದನೆಯ ಹೇಳಿಕೆ ನೀಡಿ ಸಮಾಜದಲ್ಲಿ ಅಶಾಂತಿ ಮೂಡಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆಂದು ವೇದಿಕೆಯ ಪ್ರಮುಖರು ಆರೋಪಿಸಿದರು. ಶ್ರೀರಾಮ ಮಂದಿರಕ್ಕಾಗಿ ಹೋರಾಡಿದ ರಾಮಭಕ್ತರನ್ನ ಮಂದಿರ ಉದ್ಘಾಟನೆಯ ಶುಭ ಸಂದರ್ಭದಲ್ಲೇ ಬಂಧಿಸ್ತಾ ಇರುವುದು ಖಂಡನೀಯ. ರಾಜ್ಯ ಸರ್ಕಾರ ಕಾನೂನು ಮೀರಿ ವರ್ತಿಸ್ತಾ ಇದ್ದು, ಹಿಂದೂಗಳ ವಿರುದ್ಧದ ಧೋರಣೆ ಹೀಗೆ ಮುಂದುವರೆದರೆ ಹಿಂದೂ ಜಾಗರಣ ವೇದಿಕೆ ಹೋರಾಟವನ್ನ ತೀವ್ರಗೊಳಿಸಲಿದೆ ಎಂದು ವೇದಿಕೆ ಜಿಲ್ಲಾ ಸಂಚಾಲಕ ಕುಕ್ಕೇರ ಅಜಿತ್ ಎಚ್ಚರಿಕೆ ನೀಡಿದರು.
ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಏನಿದೆ, ಇವತ್ತು ಹಿಂದೂ ವಿರೋಧಿ ನೀತಿಯನ್ನ ಇವರ ಸರ್ಕಾರ ಬಂದಾಗ್ಲಿಂದಲೂ ಕೂಡ ಮಾಡ್ಕೊಂಡು ಬರ್ತಾನೇ ಇದೆ. ಅದು ಸಾಲದು ಅಂತ ಹೇಳಿ ಇವತ್ತು ಹಿಂದೂ ಸಮಾಜವನ್ನ, ಹಿಂದೂ ಕಾರ್ಯಕರ್ತರನ್ನ ಹತ್ತಿಕ್ಕತಕ್ಕಂಥ ಭಾರಿ ದೊಡ್ಡ ಪ್ರಯತ್ನಕ್ಕೆ ಇವತ್ತು ಕೈ ಹಾಕಿದೆ. ಏನು ಈ ಹಿಂದೂ ಸಮಾಜದಲ್ಲಿ ಆ ಅಯೋಧ್ಯಪತಿ ಶ್ರೀರಾಮನ ಒಂದು ಮಂದಿರ ವಿಚಾರವಾಗಿ ಸುಮಾರು 31 ವರ್ಷಗಳ ಹಿಂದೆ ಕರಸೇವಕರಾಗಿ ಹೋಗಿರತಕ್ಕಂಥ ಆ ಕರಸೇವಕರನ್ನ ಇವತ್ತು ಒಂದಷ್ಟು ವರ್ಷಗಳ ಹಿಂದೆ ಆದಂಥ ಕೇಸುಗಳನ್ನೆಲ್ಲ ಮತ್ತೆ ರೀಓಪನ್ ಮಾಡಿ ಅವರನ್ನ ಜೈಲಿಗೆ ಕಳಿಸಿರತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನ ನೇರವಾಗಿ ಮಾಡ್ತಾ ಇದೆ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಜೊತೆ ಜೊತೆಯಲ್ಲಿ ಇವತ್ತು ಏನು ನಾವು ದತ್ತಪೀಠದ ವಿಚಾರ ತಗೊಂಡಾಗ 2017ರಲ್ಲಿ ಆದಂಥ ಘಟನೆಯನ್ನ ಇವತ್ತು ಮತ್ತೆ ಅದನ್ನ ರೀಓಪನ್ ಮಾಡಿ ಕಾರ್ಯಕರ್ತರನ್ನ ಬಂಧಿಸಲಿಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಅವರು ಹೇಳುವಂತ ಪ್ರಕಾರ ಬೇರೆ ಬೇರೆ ಕೇಸುಗಳಲ್ಲಿ ಅವ್ರನ್ನ ಬಂಧನ ಮಾಡಿದ್ದೇವೆ ಅಂತ ಹೇಳ್ತಾರೆ, ಒಬ್ಬ ಕರಸೇವಕನ ಬಂಧನ ಮಾಡಿದಂಥ ಸಂದರ್ಭದಲ್ಲಿ. ಆದರೆ ಅವರ ಮೇಲೆ ಇದ್ದಂಥ 16 ಕೇಸುಗಳಲ್ಲಿ 15 ಕೇಸು ಕೂಡ ಖುಲಾಸೆ ಆಗಿದೆ. ಆದರೆ ಆ ವ್ಯಕ್ತಿ ಒಬ್ಬ ಕರಸೇವಕ ಅನ್ನುವಂತಕ್ಕಂಥ ಒಂದು ಕಾರಣವನ್ನೇ ಇಟ್ಟುಕೊಂಡು ಹುಬ್ಬಳ್ಳಿಯ ಕರಸೇವಕನನ್ನು ಬಂಧನ ಮಾಡಿರತಕ್ಕಂಥದ್ದು ನಾವು ಯಾವುದೇ ಕಾರಣಕ್ಕೂ ಸಹಿಸುವುದೇ ಇಲ್ಲ. ಹಾಗಾಗಿ ನಾವು ಕೂಡ ಅಷ್ಟೇ ರಾಮಭಕ್ತರೇ. ನಿಮಗೆ ಅಷ್ಟೊಂದು ಹಿಂದೂ ಸಮಾಜವನ್ನು ತುಳಿಲೇಬೇಕು ಅನ್ನತಕ್ಕಂಥ ಒಂದು ಇದ್ರೆ ನಾವೆಲ್ಲರೂ ರಾಮಭಕ್ತರೇ. ನಮ್ಮ ರಾಮಭಕ್ತರನ್ನ ಬಂಧಿಸಬೇಕನ್ನತಕ್ಕಂಥ ಪ್ರಯತ್ನ ಮಾಡುವುದಾದರೆ, ರಾಮಭಕ್ತರೆಲ್ಲ ಈ ದೇಶದ, ಈ ರಾಜ್ಯದ ವಿರೋಧಿಗಳು ಅನ್ನುವುದಾದರೆ ನಾವು ಅದನ್ನೇ ಮಾಡ್ತೇವೆ. ನಾವು ರಾಮಭಕ್ತರೇ. ನಿಮಗೆ ಆ ತಾಕತ್ತು ಅನ್ನೋದಿದ್ರೆ ಈ ರಾಮಭಕ್ತರನ್ನ ಬಂಧಿಸಿ ನೋಡಿ ಮುಂದೊಂದು ದಿವಸಕ್ಕೆ.
ಹಾಗೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಈ 16 ಕೇಸಲ್ಲಿ 15 ಕೇಸು ಖುಲಾಸೆ ಆದಂಥ ವ್ಯಕ್ತಿಯನ್ನು ಇವರು ಬಂಧನ ಮಾಡೋದಾದರೆ, ಇವರ ಪಕ್ಷದ ಒಳಗಡೆನೆ ಸಚಿವರುಗಳಲ್ಲಿ ಎಷ್ಟೆಷ್ಟು ಕೇಸ್ ಇದೆ ಅನ್ನುವುದನ್ನ ಎಲ್ರಿಗೂ ಗೊತ್ತಿದೆ. 50-60 ಕೇಸ್ ಇಟ್ಕೊಂಡವರು ಕೂಡ ಇವತ್ತು ಅಲ್ಲಿ ಸಚಿವ ಸಂಪುಟದಲ್ಲಿ ಇದ್ದಾರೆ.
ಸರ್, ಇವತ್ತು ಕೊಡಗಿನಲ್ಲಿ ಯಾವ ಥರ ಪ್ರತಿಭಟನೆ ಮಾಡಿದ್ರು?
ಇವತ್ತು ಕೊಡಗಿನಲ್ಲಿ ಹಿಂದೂ ಜಾಗರಣ ವೇದಿಕೆ ಈ ಕರಸೇವಕರ ಬಂಧನ ಮಾಡತಕ್ಕಂಥ ಪ್ರಯತ್ನ ಏನಿದೆ ಅದನ್ನು ಕಟುವಾಗಿ ವಿರೋಧ ಮಾಡ್ತಾ ನಾವು ಈ ಒಂದು ಪ್ರತಿಭಟನೆಯನ್ನು ಮಾಡಿದ್ದೇವೆ DYSP ಕಚೇರಿ ಎದುರುಗಡೆ. ಹಾಗೆ ಈ ಸರ್ಕಾರ ಪೊಲೀಸ್ ಇಲಾಖೆಯನ್ನ ಬಳಕೆ ಮಾಡಿಕೊಂಡು ಪೊಲೀಸ್ ಇಲಾಖೆಯನ್ನ ದುರ್ಬಲ ಮಾಡತಕ್ಕಂಥ ಪ್ರಯತ್ನ ಕೂಡ ಕೈ ಹಾಕಿದೆ.
ವೇದಿಕೆ ಸಹ ಸಂಚಾಲಕ ಚೇತನ್ ಶಾಂತಿನಿಕೇತನ, ನಗರ ಸಂಚಾಲಕ ದುರ್ಗೇಶ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರಾಬಿನ್ ದೇವಯ್ಯ, ಪ್ರಧಾನ ಕಾರ್ಯದರ್ಶಿ ನಾಪಂಡ ಕಾಳಪ್ಪ, ನಗರಾಧ್ಯಕ್ಷ ಮನು ಮಂಜುನಾಥ್, ನಗರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಸ್ಸಿ ಸತೀಶ್, ಸದಸ್ಯರಾದ ಉಮೇಶ್ ಸುಬ್ರಹ್ಮಣಿ, ಕಾಳಚಂಡ ಅಪ್ಪಂಡ, ಪ್ರಮುಖರಾದ ಬಿಕೆ ಜಗದೀಶ್, ರಮೇಶ್ ಹೊಳ್ಳ, ಕಂದಂಡ ಸಂಪತ್ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
बोलो भारत माता की, प्रभु श्री रामचंद्र महाराज की, प्रभु श्री रामचंद्र महाराज की, बोलो भारत माता की। ವಂದೇ ವಂದೇ. ನಾನು ಹಿಂದೂ ಸಾಮಾಜಿಕ ಕಾರ್ಯಕರ್ತ, ನಾನು ಹಿಂದೂ ಸಾಮಾಜಿಕ ಕಾರ್ಯಕರ್ತ, ನಾನು ಹಿಂದೂ ಸಾಮಾಜಿಕ ಕಾರ್ಯಕರ್ತ. ವಂದೇ ಮಾತರಂ, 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 ಮಾತರಂ. ಹಿಂದೂ ವಿರೋಧಿ GK ಶಿವಕುಮಾರ್ಗೆ. ಬೋಲೋ ಭಾರತ್ ಮಾತಾ ಕಿ. ಬೋಲೋ.
ಆ ಮೂಲಕ ಹಿಂದೂ ಸಾಮಾಜಿಕ ಹೋರಾಟಗಾರರನ್ನ ಹತ್ತಿಕ್ತೀವಿ ಅನ್ನುವಂಥ ಒಂದು ಭ್ರಮೆಯಲ್ಲಿ ಏನಿವತ್ತು ಸಿದ್ದರಾಮಯ್ಯ ಸರ್ಕಾರ ಇದ್ದು ಅದನ್ನೆಲ್ಲ ಖಂಡಿಸಿ.
ತಾರೀಖಂದು ಪ್ರಾಣ ಪ್ರತಿಷ್ಠೆಯಾಗಲಿದೆ. ಶ್ರೀರಾಮ ಮಂದಿರ ಉದ್ಘಾಟನೆಯ ಹಿನ್ನೆಲೆಯಲ್ಲಿ ದೇಶದೆಲ್ಲೆಡೆ ಸಂತಸ ಮನೆ ಮಾಡಿದೆ. ಹಬ್ಬದ ಸಡಗರದ ವಾತಾವರಣ ನಿರ್ಮಾಣವಾಗಿದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ